ಮಂಗಳ ಗೌರಿಗೆ ಕರುಳ ಗುಡಿ ಹೊತ್ತಂತ ಸಿರಿದೇವಿಗೆ ತಿಂಗಳು ತುಂಬ್ಯಾವೆ ಮಂಗಳ ಗೌರಿ.
ಯಬ್ಬಾ.
ಏನಂದರೆ ಈ ದಿವಸ ಒಂದು ನಮ್ಮ ಸಂಸ್ಥೆಯಲ್ಲಿ, ಪಂಚವರ್ಣ ಸಂಸ್ಥೆ ಅಂತ ಹೇಳಿದ್ರೆ ನಮ್ಮ ಮಹಿಳಾ ಮಂಡಳ ಮತ್ತು ಯುವಕ ಮಂಡಲ ಅವರು ಸೇರಿ ಒಂದು ವಿಶಿಷ್ಟವಾದ ವಿಭಿನ್ನ ರೀತಿಯ ಒಂದು ಒಂದು ಸೀಮಂತ ಕಾರ್ಯಕ್ರಮ ನಮ್ಮ ಸಂಘದ ಕಚೇರಿಯಲ್ಲಿ ಮಾಡಿದ್ದೇವೆ. ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಸಂಘದ ಸದಸ್ಯರಾದ ಒಬ್ಬ ಅಕ್ಷತಾ ಎನ್ನುವ ಒಂದು ಅವ್ರ ಮನೆಯಲ್ಲಿ ಹೋಗಿ ಇವತ್ತು ಅವ್ರ ಮನೆಯಲ್ಲಿ ಅವಳು ಎಂಟು ತಿಂಗಳ ಗರ್ಭಿಣಿ ಆದ್ದರಿಂದ ಅವಳ ಸೀಮಂತ ಕಾರ್ಯಕ್ರಮ ನಮ್ಮ ಸಂಘದ ವತಿಯಿಂದ, ನಮ್ಮ ಸಂಸ್ಥೆ ವತಿಯಿಂದ ಮಾಡಬೇಕು ಅನ್ನೋ ಒಂದು ಮಹದಾಸೆ ನಮ್ಮ ಸಂಘದ ಎಲ್ಲ ಸದಸ್ಯರಿಗೆ, ಮಹಿಳಾ ಸಂಘ ಸದಸ್ಯರಿಗೂ, ನಮ್ಮ ಯುವಕ ಮಂಡಳ ಸದಸ್ಯರು ಇದ್ದಿರೋದ್ರಿಂದ ನಾವು ಅವ್ರ ಮನೆಗೆ ಇವತ್ತು ಎಲ್ಲ ತೆರಳಿ, ನಮ್ಮ ಸಂಘ ಸ ಮಹಿಳಾ ಮಂಡಳ ಸದಸ್ಯರು ಹಾಗೂ ಯುವಕ ಮಂಡಳ ಸದಸ್ಯರೆಲ್ಲ ತೆರಳಿ ಅವ್ರ ಮನೆಯ ಸುತ್ತಮುತ್ತ ಎಂಟು ಜಾತಿಯ ವಿವಿಧ ಹಣ್ಣಿನ ಗಿಡಗಳನ್ನು ನೆಟ್ಟು, ಅದೇ ರೀತಿ ನಮ್ಮ ಕಚೇರಿಯಲ್ಲಿ ಅವಳ ಸೀಮಂತ ಕಾರ್ಯಕ್ರಮ ಮಾಡಬೇಕನ್ನೋದು ನಮ್ಮ ಒಂದು ಸಂಘದ ಒಂದು ಎಲ್ಲರ ಒಂದು ಸದಸ್ಯರ ಒಂದು ಬಯಕೆಯಾಗಿತ್ತು. ಅದೇ ರೀತಿ ಆ ಬಯಕೆಯನ್ನು ಈಡೇರಿಸ್ಕೊಳ್ಳಿಕ್ಕೋಸ್ಕರ ಅವಳ ಬಯಕೆಯನ್ನು ಸೀಮಂತ ಕಾರ್ಯಕ್ರಮವನ್ನು ನಮ್ಮ ಸಂಘದ ಕಚೇರಿಯಲ್ಲಿ ಈ ದಿವಸ ಸಂಜೆ ನಾವು ಮಾಡಿದ್ದೇವೆ. ಯಾವ ರೀತಿ ಅಂತ ಹೇಳಿದರೆ, ಆ ಸೀಮಂತ ಕಾರ್ಯಕ್ರಮ ನಮ್ಮ ಸಂಘದ ಸದಸ್ಯ ಒಬ್ಬಳ ಒಬ್ಬಳದ್ದು ಸ ಈ ರೀತಿ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅನ್ನೋದು ನಮ್ಮ ಸಂಘಕ್ಕೆ ಹೆಗ್ಗಳಿಕೆ.